ಈಗಾಗಲೇ ಹುಕ್ಕೇರಿ ತಾಲೂಕಿನ ತುಂಬ ವಿದ್ಯುತ್ ಸಂಘ ಹಾಗೂ DCC bank election ವಿಚಾರವಾಗಿ ಸಾರ್ವಜನಿಕವಾಗಿ ಯಾವ ತರಹ ನಡೆಯುತ್ತಿದೆ ಅಂತ ಇದೆಲ್ಲವೂ ಜನರ ಗಮನಕ್ಕೆ ಗೊತ್ತಿದೆ. ಇಲ್ಲಿ ಕೂಲಂಕುಷವಾಗಿ ನಾವು ವಿಚಾರ ಮಾಡಬೇಕಾದ್ರೆ ಸಾರ್ವಜನಿಕರು ಒಂದು PKPSನಲ್ಲಿ ಪ್ರತಿಯೊಬ್ಬರ ರೈತರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ ಅಂತ ಗೊತ್ತಾಯಿತು. ರಾಜಕೀಯ ನಾಯಕರುಗಳು ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ ಹೊರತಾಗಿ ಕಾನೂನಾತ್ಮಕವಾಗಿ ಯಾರೂ ಮುಂದುವರಿಲಿಲ್ಲ. ಈಗ ಉದಾಹರಣೆಯಾಗಿ ನಮ್ಮ ಕಮತ್ನೂರು ಗ್ರಾಮದಲ್ಲಿ ನಮ್ಮಲ್ಲಿ ಒಂದು 600ಕ್ಕಿಂತ ಜಾಸ್ತಿ ರೈತರು ಸರ್ಕಾರದಿಂದ ಸಾಲ ತಗೊಂಡಿದ್ದಾರೆ. ಸಾಲ ತೆಗೆದುಕೊಂಡು ರೈತರು 600ಕ್ಕಿಂತ ಜಾಸ್ತಿ ರೈತರಿದ್ದಾರೆ. ಇವರು ಹಳೇದು ಹೊಸದು ಮಾಡುವಾಗ ಪ್ರತಿಯೊಬ್ಬರು 400, 600, 800 ರೂಪಾಯಿ ಈ ಥರ ಊರಲ್ಲಿರುವ PKPS ತುಂಬಿದಾರ. ಆದ್ರ ಅಲ್ಲಿ ಇರ್ತಕ್ಕಂಥ ಸೆಕ್ರೆಟರಿ ಅವರು 100 ರೂಪಾಯಿ ರಸೀಟಿ ಮಾತ್ರ ಕೊಟ್ಟವ್ರ, ಉಳಿದಿದ್ದು ದುಡ್ಡಿಗೆ ಯಾವುದೇ ತರಹದ ಪಾವತಿಯನ್ನು ಕೊಟ್ಟಿಲ್ಲ. ಇದು ನನ್ನ ಗಮನಕ್ಕೆ ಯಾವಾಗ ಬಂತು, ಅವಾಗ ನಮ್ಮ ಊರಿನ ಸೆಕ್ರೆಟರಿ ಅವರಿಗೆ ನೇರವಾಗಿ ಕೇಳಿದೆ ನಾನು, ಏನಾಗೈತಿ ಇದ, ಏನಾಗೈತಿ ಅಂತ ಕೇಳಿದಾಗ, ಇಲ್ರಿ ಇದ 100 ರೂಪಾಯಿ ಪಾವತಿ ಅಟ್ಟು ನಾವು ಕೊಟ್ಟಿದ್ದೇವ, ಇದನ್ನ ನಾವು ಬ್ಯಾಂಕಿಗೆ ಜಮಾ ತಗೊಂಡೇವ, ಉಳಿದಿದ್ದ ದುಡ್ಡು ಏನದ ಇದು ನೇರವಾಗಿ ರಮೇಶ್ ಕತ್ತಿ ಅವರಿಗೆ ನಾವು ಕೊಟ್ಟಿದ್ದೇವಿ ಅಂತ ಅಲ್ಲಿ ಇರ್ತಕ್ಕಂಥ PKPS secretary ಅವರಿಂದ ನನಗೆ ಮಾಹಿತಿ ಬಂತು. ಇದ್ರ ಈ ಥರ ಆಗೈತಂದ್ರ ಸರಿ ಸುಮಾರು 3 ಲಕ್ಷಕ್ಕಿಂತ ಜಾಸ್ತಿ ಬರೇ ಕಳೆದ 6 ತಿಂಗಳಲ್ಲಿ ಕಮತ್ನೂರ್ PKPS ದಿಂದ ರಮೇಶ್ ಕತ್ತಿ ಅವರಿಗೆ ತಲುಪೈತಿ ಅನ್ನೋದು ಗೊತ್ತಾಯ್ತು ನನಗ. ಇದೇ ಥರ ಹುಕ್ಕೇರಿ ತಾಲೂಕದಾಗ 91 PKPSಗಳಿದಾವ. ನಾವು ಅಕ್ಕಪಕ್ಕ ಪ್ರತಿಯೊಂದು PKPSಗಳಿಗೂ ಇದ್ರ ಬಗ್ಗೆ ವಿಚಾರಿಸಿದಾಗ ಇದೇ ಥರಾನ ರೈತರ ಕಡೆಯಿಂದ ದುಡ್ಡುಗಳು ತಗೊಂಡಿದಾರ ಹಳೇದು ಹೊಸದ್ ಮಾಡಾಕ ಅನ್ನೋದು ಗೊತ್ತಾಯ್ತು ನನಗ. ಅಲ್ಲಿಗೆ 90 PKPS ಒಂದೊಂದು ಗ್ರಾಮದಿಂದ 3-3 ಲಕ್ಷ ಕಲೆಕ್ಷನ್ ಮಾಡ್ಕೋತಾರಂದ್ರ ಇಲ್ಲೇನೋ ಪಾವತಿ ಕೊಟ್ಟಿದ್ರ it's totally legal ಅಂತ ಇರ್ತಿತ್ತು. ಯಾವಾಗ ಇವ್ರು ಪಾವತಿ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಏನೋ ಇದ ಆ ಕಾರಣದಿಂದ ಇದೆಲ್ಲ ಕೋಟಿ ಗಂಟ್ಲೆ ದುಡ್ಡಾಗುತ್ತಾ. ಇದ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ನಿಜವಾಗ್ಲೂ ಕೇಂದ್ರ ಸರ್ಕಾರದ ಸಂಸ್ಥೆ ಅಪ್ರೋಚ್ ಮಾಡ್ಬೇಕಂತಾನೆ ನಾನೇನ್ ಮಾಡಿದೆ ಅಂದ್ರ ಸೊ ಇಷ್ಟೊಂದು ಹಣ ವರ್ಗಾವಣೆ ಆಗಿದೆ ಅಂದ್ರ ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಲಿ ಅಂತ ನಾನೀಗ Enforcement Directorate zonal office Bengaluru ಅವ್ರಿಗೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಸೊ ಇದರ ಮುಖಾಂತರ ರೈತರಿಗೆ ನಿಜವಾಗ್ಲೂ ಇಲ್ಲಿ ಏನಾಗಿದೆ ಅನ್ನೋದನ್ನ ಸಾರ್ವಜನಿಕವಾಗಿ ತಿಳಿಸುವಂತಹ ಜವಾಬ್ದಾರಿಯಾಗಿ ತೆಗೆದುಕೊಂಡು ಇದನ್ನ ಏನಿದೆ ಅನ್ನೋದನ್ನ ತನಿಖೆ ಮಾಡಲಿಕ್ಕೆ ಜಾರಿ ನಿರ್ದೇಶನವರನ್ನ ನಾನೀಗ ಒತ್ತಾಯ ಮಾಡಿದ್ದೇನೆ. ಇದು ಒಂದನೇ ವಿಚಾರ ಆಯಿತು. ಇನ್ನು ಕಳೆದ ವರ್ಷ APMC market ಅಂದರೆ ಸಂಕೇಶ್ವರ ದುರ್ದುಂಡೇಶ್ವರ ಕಾಯಿಪಲ್ಯ ಮಾರ್ಕೆಟ್ ಒಂದು ಪ್ರೈವೇಟ್ ಮಾರುಕಟ್ಟೆ ಇತ್ತು. ಇದನ್ನ APMCಗೆ ನಾವು ಶಿಫ್ಟ್ ಮಾಡಬೇಕಾದ್ರೆ ಅಲ್ಲಿ ವ್ಯಾಪಾರಸ್ಥರು ಏನಿದಾರಲ್ಲ ಕೋಟ್ಯಾಂತರ ರೂಪಾಯಿ ರೈತರಿಗೆ ನಷ್ಟ ಮಾಡಿದ್ರು. ಇದ್ರ ವಿಚಾರವಾಗಿ ನಾವು ಒಂದು FIR ದಾಖಲು ಮಾಡಿದ್ವಿ. ಯಾವ ತಾರೀಕಂದ್ರೆ 21-11-2024ರಂದು ಸಂತೋಷ್ ಕಮನೂರಿ ಹಾಗೂ ಇನ್ನುಳಿದ ಆರು ಜನರ ಮೇಲೆ ನಾವು ಒಂದು FIR ದಾಖಲು ಮಾಡಿದ್ವು. ಈ ಕೋಟಿಗಟ್ಟಲೆ ಅಮೌಂಟ್ ಟ್ರಾನ್ಸ್ಫರ್ ಆಗತ್ತಿ, ವರ್ಗಾವಣೆ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿರೋರ್ಗೆ ಎಲ್ಲರದು ಚಿಲ್ಲರ್ ಲೈಸೆನ್ಸ್ ಇದ್ದು, ಚಿಲ್ಲರ್ ಲೈಸೆನ್ಸ್ ಯಾವುದೇ ಥರ ಕಮಿಷನ್ ತಗೋಬಾರ್ದಂತ ರೂಲ್ಸ್ ಅದ. ಆದ್ರೆ ಎವ್ರಿ ಡೇ ಪ್ರತಿದಿನ 10% ಕಮಿಷನ್ ಅಂದ್ರೆ 10% ಬಡ್ಡಿ ತಗೊಂಡಂಗೆ ಆಯ್ತು ಇವ್ರು ಪ್ರತಿದಿನ. ಸೊ ಇದರಿಂದ ರೈತರಿಗೆ ಕೋಟ್ಯಾಂತರ ರೂಪಾಯಿ ಇವರು ನಷ್ಟ ಮಾಡಿದಾರ. ಈ ನಷ್ಟ ರೈತರಿಗೆ ವಾಪಸ್ ಯಾರು ಕೊಡೋರು? ಆ ಕಾರಣದಿಂದ ನಾನು ಸಾರ್ವಜನಿಕವಾಗಿ ರೈತರಿಗೆ ಕೇಳ್ಕೊಳ್ಳೋದಿಷ್ಟೇ, 20 ವರ್ಷಗಳಿಂದ ಯಾರ್ಯಾರು ಸಂಕೇಶ್ವರ ದೊಡ್ಡದುಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆಗೆ ನಿಮ್ಮ ಕಾಯಿಪಲ್ಯಗಳನ್ನ ಕೊಟ್ಟಿದ್ದೀರಲ್ಲ, ಯಾರಾದರೂ ಬಿಲ್ಗಳನ್ನು ಇಟ್ಕೊಂಡಿದ್ರೆ ದಯಮಾಡಿ ಅದನ್ನ ತಂದು ನನಗೆ ಒಪ್ಪಿಸಿ. ನಾನು ಇದನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಸ್ಬಿಟ್ಟು ನಿಮ್ಮ ದುಡ್ಡು ಸಾಧ್ಯ ಆದಷ್ಟು ನಿಮ್ಮ ಕಮಿಷನ್ ಎಷ್ಟು ಬಿಲ್ಗಳ್ದಾಗ ಇದಾವಲ್ಲ ಅಷ್ಟು ನಿಮಗೆ ವಾಪಸ್ ನಿಮಗೆ ರಿಟರ್ನ್ ಬರೋ ಥರ ಕೋರ್ಟ್ ಮುಖಾಂತರ ಮಾಡಿಸೋ ಜವಾಬ್ದಾರಿ ನನ್ನದು. ಆದ ಕಾರಣ ಇದನ್ನು ಕೂಡ ನಾನೀಗ ಕೋಟ್ಯಾಂತರ ರೂಪಾಯಿ ಹಣ ವರ್ಗಾವಣೆ ಆಗಿರೋದರಿಂದ ಇದ್ರ ಬಗ್ಗೆ ತನಿಖೆ ಮಾಡಲು ಜಾರಿ ನಿರ್ದೇಶನಾಲಯಕ್ಕೆ ಇದನ್ನು ಕೂಡ ನಾನೇನು ಮಾಡಿದ್ದೀನಿ ಅಂದ್ರೆ ಅರ್ಜಿ ಸಲ್ಲಿಸಿದ್ದೇನೆ.